Captain anshuman Singh operation Meghdoot के अंतर्गत सियाचिन ग्लेशियर में चिकित्सा अधिकारी के रूप में तैनात थे। आपने उन्नीस जुलाई दो हज़ार तेईस को वहां स्थित चंदन ड्रॉपिंग जोन में हुई भरसक प्रयासों के बावजूद उन्हें।
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋದ ಆರಂಭದಲ್ಲಿ ಸಣ್ಣ ವಿಡಿಯೋ ತುಣುಕೊಂದನ್ನ ಗಮನಿಸಿದ್ರೆ, ಓರ್ವ ಹೆಣ್ಣು ಮಗಳು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ವಯಸ್ಸಿನ ಆಸುಪಾಸು ಬಿಳಿ ಸೀರೆಯನ್ನ ಉಟ್ಟು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಉಮ್ಮಳಿಸಿ ಬರುವಂತ ದುಃಖವನ್ನ ತಡ್ಕೊಂಡಿದ್ದಾರೆ, ಆದ್ರೆ ಮುಖದಲ್ಲಿ ಗರ್ವ ಇದೆ, ಹೆಮ್ಮೆ ಇದೆ. ಆ ಹೆಣ್ಣು ಮಗಳು ಆ ಕಾರ್ಯಕ್ರಮಕ್ಕೆ ಆ ಚಿಕ್ಕ ವಯಸ್ಸಿನಲ್ಲಿ ಬಿಳಿ ಸೀರೆಯನ್ನ ಉಟ್ಟು ಬರ್ತಿದ್ದ ಹಾಗೆ ಅಲ್ಲಿದ್ದಂಥ ಗಣ್ಯರೆಲ್ಲರೂ ಕೂಡ ಅರಕ್ಷಣ ಶಾಕ್ ಆಗ್ತಾರೆ. ಪ್ರಧಾನಿ Narendra modi ಶಾಕಿಂಗ್ ರಿಯಾಕ್ಷನ್ ಕೊಟ್ರೆ ಸಚಿವರಾಗಿರುವಂತ rajanath Singh ಭಾವುಕರಾಗ್ತಾರೆ. ರಾಷ್ಟ್ರಪತಿ droupadi murmu ಶಿಷ್ಟಾಚಾರ ಎಲ್ಲವನ್ನೂ ಕೂಡ ಬದಿಗೊತ್ತಿ ಆ ಹೆಣ್ಣು ಮಗಳಿಗೆ ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಭಾವುಕರಾಗ್ತಿದ್ದಾರೆ. ಹೆಮ್ಮೆಯಿಂದ ಗರ್ವದಿಂದ ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದಾರೆ. ಬಂಧುಗಳೇ, ಈ ವಿಡಿಯೋ ಯಾವ ಕ್ಷಣದ್ದು ಅಂತ ಗಮನಿಸ್ತಾ ಹೋದ್ರೆ, ರಾಷ್ಟ್ರಪತಿ ಭವನದಲ್ಲಿ ವೀರ ಯೋಧರಿಗೆ ಕೀರ್ತಿ ಚಕ್ರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ಓರ್ವ ವೀರ ಯೋಧನಿಗೆ ಮರಣೋತ್ತರವಾಗಿ ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ನೀಡಲಾಗ್ತಾ ಇತ್ತು. ಆ ಯೋಧ ಬೇರಾರು ಅಲ್ಲ, captain anshuman Singh. ಈ ದೇಶಕ್ಕೋಸ್ಕರ ಹುತಾತ್ಮರಾಗಿ ಬಿಟ್ಟಿದ್ರು. ಅಂಶುಮಾನ್ ಸಿಂಗ್ರ ಪತ್ನಿ ಸ್ಮೃತಿ ಅನ್ನುವಂಥವರೇ ಈ ಚಿಕ್ಕ ವಯಸ್ಸಿನ ಹುಡುಗಿ. ಸದ್ಯ ಈ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಆ ಪರಿಯಾಗಿ ಜನ ಭಾವುಕರಾಗೋದಿಕ್ಕೆ ಕಾರಣ ಅಥವಾ ಹೆಮ್ಮೆಯಿಂದ ಗರ್ವದಿಂದ ಆ ವಿಡಿಯೋವನ್ನ ಶೇರ್ ಮಾಡೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸ್ಮೃತಿ ಎನ್ನುವಂತ ಈ ಹೆಣ್ಣು ಮಗಳು ಸುದೀರ್ಘ ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಅಂಶುಮಾನ್ರನ್ನ ಪ್ರೀತಿಸಿದ್ರು. ಪ್ರೀತಿಸಿ ಮದುವೆಯಾಗಿ ಬರೀ ಐದೇ ಐದು ತಿಂಗಳಿಗೆ ತನ್ನ ಗಂಡನನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಆದ್ರೂ ಕೂಡ ಆ ಹೆಣ್ಮಗಳು ಗರ್ವದಿಂದ ಹೆಮ್ಮೆಯಿಂದ ಹೇಳ್ತಾರೆ, ನನ್ನ ಗಂಡ ಈ ದೇಶಕ್ಕೋಸ್ಕರ ಪ್ರಾಣ ತ್ಯಾಗವನ್ನ ಮಾಡಿದ್ದಕ್ಕೆ ನನಗೆ ಹೆಮ್ಮೆ ಇದೆ ಅಂತ. ಈ ಕಾರಣಕ್ಕಾಗಿ ಈ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಬಂಧುಗಳೇ, ಇದೇನು ವಿಚಾರ ಅಂತ ನೀವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಕಾರಣ ಏನಪ್ಪಾ ಅಂದ್ರೆ, ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಪರಸ್ಪರ ಪ್ರೀತಿಸಿದ್ರೂ ಕೂಡ ಇವರಿಬ್ರು ಭೇಟಿಯಾಗಿದ್ದು ತೀರಾ ತೀರಾ ಕಡಿಮೆ. ಮದುವೆಯಾಗಿ ಐದು ತಿಂಗಳ ಆ ಸಮಯ ಇತ್ತಲ್ಲ, ಆಗ್ಲೂ ಕೂಡ ಭೇಟಿಯಾಗಿದ್ದು ತೀರಾ ತೀರಾ ಕಡಿಮೆ. ಆದ್ರೆ ಅಷ್ಟರಲ್ಲಾಗಲೇ ಈ ತಮ್ಮ ಗಂಡನನ್ನ ದೇಶಕ್ಕೋಸ್ಕರ ತ್ಯಾಗ ಮಾಡೋದು ಅಥವಾ ಕಳ್ಕೊಳ್ಳೋದಿದೆಯಲ್ಲ, ಅದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಬಂಧುಗಳೇ, ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ತಿಂದುಂಡು ಕೊಬ್ಬಿದಂತಹ ಸೈನಿಕರ ಸಮಸ್ಯೆಗಳ ಬಗ್ಗೆ ಅರಿವೇ ಇಲ್ಲದಂತಹ ಸೈನಿಕರ ಆ ಪರಿಸ್ಥಿತಿಯ ಬಗ್ಗೆ ಕಿಂಚಿತ್ತೂ ಕೂಡ ಯೋಚನೆಯೇ ಇಲ್ಲದಂತಹ ನಮ್ಮ ಒಂದಷ್ಟು ರಾಜಕಾರಣಿಗಳು ಆಗಾಗ ಹೇಳಿಕೆಯನ್ನ ಕೊಡ್ತಿರ್ತಾರೆ ಅಥವಾ ನಾಲಿಗೆಯನ್ನ ಹರಿಬಿಡ್ತಿರ್ತಾರೆ. ಸೇನೆಗೆ ಯಾಕೆ ಹೋಗ್ತಾರಂತೆ ಗೊತ್ತಾ? ನಮ್ಮ ರಾಜಕಾರಣಿಗಳ ಪ್ರಕಾರ, ತಿಂದುಂಡು ಕೊಬ್ಬಿದಂಥ ರಾಜಕಾರಣಿಗಳ ಪ್ರಕಾರ, ಹೊತ್ತಿನ ತುತ್ತಿಗೆ ಗತಿ ಇಲ್ಲದಂಥವರು, ಬಡತನದಲ್ಲಿ ಇರುವಂಥವರು, ಬಹಳ ಕಷ್ಟಪಡ್ತಾ ಇರುವಂಥವರೆಲ್ಲರೂ ಕೂಡ ಸೇನೆಗೆ ಹೋಗ್ತಾರಂತೆ. ಈ ರೀತಿಯಾಗಿ ಆಗಾಗ ರಾಜಕಾರಣಿಗಳು ಹೇಳಿಕೆಯನ್ನ ಕೊಡ್ತಿರ್ತಾರೆ. ಅಂಥವರೆಲ್ಲರೂ ಕೂಡ ಈ ವಿಡಿಯೋವನ್ನ ಗಮನಿಸಲೇಬೇಕು. ಈ captain anshuman Singh ಇದ್ದಾರಲ್ಲ, ಕೇವಲ anshuman Singh ಅಂತಲ್ಲ, ಸಾಕಷ್ಟು ಮಂದಿ. ಇತ್ತೀಚೆಗಷ್ಟೇ ಕರ್ನಾಟಕದ ಓರ್ವ ಯೋಧನನ್ನು ನಾವು ಕಳ್ಕೊಂಡಿದ್ವಿ. ಅವರೆಲ್ಲರೂ ಕೂಡ ಅತ್ಯಂತ ಶ್ರೀಮಂತ ಕುಟುಂಬದಿಂದ ಬಂದಂಥವ್ರು, ಬಹಳ ಚೆನ್ನಾಗಿ ಓದ್ಕೊಂಡಿದ್ದಂಥವ್ರು, ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದಂಥವ್ರು. ಹಾಗೆ ಅವರೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿತ್ತು, ಅರಿವಿತ್ತು, ನಾವು ಸೇನೆಗೆ ಸೇರಿದ್ರೆ ರಿಸ್ಕ್ ಇದೆ, ನಮ್ಮ ಕುಟುಂಬದಿಂದ ನಾವು ದೂರ ಆಗಬೇಕಾದಂಥ ಪರಿಸ್ಥಿತಿ ಬಂದು ಒದಗಬಹುದು ಅಂತ ಗೊತ್ತಿರುತ್ತೆ. ಆದರೂ ಕೂಡ ಆರ್ಮಿಗೆ ಸೇರ್ಕೊಂಡು ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾರೆ. ಇಂಥವರನ್ನು ನೋಡಿ ಆದರೂ ಕೂಡ ತಿಂದುಂಡು ಕೊಬ್ಬಿ ಹೇಳಿಕೆಯನ್ನು ಕೊಡುವಂತ ರಾಜಕಾರಣಿಗಳು ಸೈಲೆಂಟ್ ಆಗ್ಬೇಕಾಗತ್ತೆ. ಕೇವಲ ಬಡತನದಲ್ಲಿ ಇರುವಂಥವರು, ಹೊತ್ತಿನ ತುತ್ತಿಗೆ ಗತಿ ಇಲ್ಲದಂಥವರು ಮಾತ್ರ ಆರ್ಮಿಗೆ ಸೇರೋದಿಲ್ಲ. ಈ ದೇಶಕ್ಕೋಸ್ಕರ ಏನಾದ್ರೂ ಮಾಡಬೇಕು, ಪ್ರಾಣ ತ್ಯಾಗ ಮಾಡಿದ್ರು ಅಡ್ಡಿಲ್ಲ, ನನ್ನ ದೇಶಕ್ಕೋಸ್ಕರ ನಾನೇನಾದ್ರೂ ಮಾಡಬೇಕು ಅನ್ನುವಂಥವ್ರು ಸಾಕಷ್ಟು ಮಂದಿ ಇದ್ದಾರೆ. ಅಂಥವರೆಲ್ಲರೂ ಕೂಡ ಸೇನೆಗೆ ಸೇರಿ ಈ ರೀತಿಯಾಗಿ ಹುತಾತ್ಮರಾಗ್ತಾರೆ. ಬಂಧುಗಳೇ, ಏನಿದು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾನು ಆಗ್ಲೇ ಹೇಳಿದ ಹಾಗೆ ಅವರ ಹೆಸರು captain anshuman Singh ಅಂತೇಳಿ. ಅವರು ಹುತಾತ್ಮರಾಗಿದ್ದು ಯಾವಾಗ ಅನ್ನೋದನ್ನ ಮೊದಲಿಗೆ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ಮೂರು ಜುಲೈ ಹತ್ತೊಂಬತ್ತನೇ ತಾರೀಕು ಲಡಾಖ್ನ ಸಿಯಾಚಿನಲ್ಲಿ ಒಂದು ದುರಂತ ಸಂಭವಿಸಿರುತ್ತೆ. ನೀವೆಲ್ಲರೂ ಕೂಡ ಆ ದುರಂತದ ಬಗ್ಗೆ ಸುದ್ದಿಯನ್ನ ಓದಿರಬಹುದು ಅಥವಾ ಅದನ್ನ ಗಮನಿಸಿರಬಹುದು. ಅಲ್ಲಿ ಈ ಆಪರೇಷನ್ ಮೇಘದೂತ್ ಎನ್ನುವಂಥ ಒಂದು ಆಪರೇಷನ್ ನಡೀತಿರುತ್ತೆ. ಈ ಸಂದರ್ಭದಲ್ಲಿ ಆ ಸಿಯಾಚಿನ್ನ ಚಾಂದನ್ ಡ್ರಾಪಿಂಗ್ ಝೋನ್ ಅಂತ ಇದೆ. ಅಲ್ಲಿ ಇದ್ದಕ್ಕಿದ್ದ ಹಾಗೆ ಈ ಬಂಕರಲ್ಲಿ ಬೆಂಕಿ ಕಾಣಿಸ್ಕೊಂಡು ಬಿಡುತ್ತೆ. ಆರ್ಮಿ ಬಂಕರಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ, ದಗದಗನೆ ಹೊತ್ತಿ ಉರಿಯೋದಿಕ್ಕೆ ಶುರುವಾಗುತ್ತೆ. ಆಗ ಅಲ್ಲಿ ಮೆಡಿಕಲ್ ಆಫೀಸರ್ ಆಗಿದ್ದಂಥವ್ರು, ಈ ಆರ್ಮಿ ಮೆಡಿಕಲ್ ಆಫೀಸರ್ ಆಗಿದ್ದಂಥವ್ರು captain anshuman Singh. ಬೆಂಕಿ ಹೊತ್ತಿ ಉರಿತಾ ಇದ್ದ ಹಾಗೆ ಆ ಬೆಂಕಿಯಲ್ಲಿ ಸಾಕಷ್ಟು ಯೋಧರು ಸಿಕ್ಕಾಕೊಂಡಿರ್ತಾರೆ. ಅವರು ಇನ್ನೇನು ಸ್ವಲ್ಪ ಎಡವಟ್ಟಾದ್ರೂ ಕೂಡ ಆ ಬೆಂಕಿಯಲ್ಲೇ ಸುಟ್ಟು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ಆಗ ಅಲ್ಲಿಗೆ ಎಂಟ್ರಿ ಕೊಟ್ಟಂಥವರು, ಅವರ ಪ್ರಾಣ ಉಳಿಸೋದಿಕ್ಕೆ ಧಾವಿಸಿದಂಥವರು ಬೇರಾರು ಅಲ್ಲ, captain anshuman Singh. ಹಿಂದೆ ಮುಂದೆ ನೋಡೋದಿಲ್ಲ, ನನ್ನ ಪ್ರಾಣ ಹೋದ್ರೂ ಅಡ್ಡಿಲ್ಲ ಎನ್ನುವ ರೀತಿಯಲ್ಲಿ ಆ ಬಂಕರ್ ಒಳಗಡೆ ನುಗ್ತಾರೆ. ಅಲ್ಲಿದ್ದಂಥ ಬೇರೆಯ ಯೋಧರಿರ್ತಾರಲ್ಲ, ಅವನ್ನ ರಕ್ಷಿಸುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಆ ರಕ್ಷಿಸುವಂತಹ ಸಮಯದಲ್ಲಿ anshuman Singh ತಮ್ಮ ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಈ ದೇಶಕ್ಕೋಸ್ಕರ ಹುತಾತ್ಮರಾಗಿ ಬಿಡ್ತಾರೆ. ಆದರೆ ಸಾಕಷ್ಟು ಯೋಧರನ್ನ, ತನ್ನ ಸಹಪಾಠಿಗಳನ್ನ ರಕ್ಷಿಸುವಲ್ಲಿ captain anshuman Singh ಅವತ್ತು ಯಶಸ್ವಿ ಆಗ್ತಾರೆ. ಅವತ್ತು captain anshuman Singh ಈ ರೀತಿಯಾಗಿ ತಾನೇ ಮುಂದೆ ನಿಂತವನ್ನ ರಕ್ಷಿಸುವಂತ ಪ್ರಯತ್ನವನ್ನ ಪಡ್ಲಿಲ್ಲ ಅಂತಾಗಿದ್ರೆ ಇವತ್ತು ಅದೆಷ್ಟೋ ಕುಟುಂಬಗಳು ಕಣ್ಣೀರು ಹಾಕುವಂತ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಆದರೆ ತನ್ನ ಕುಟುಂಬ ನನ್ನನ್ನು ತ್ಯಾಗ ಮಾಡಿದ್ರೂ ಅಡ್ಡಿಲ್ಲ ಎನ್ನುವ ರೀತಿಯಲ್ಲಿ anshuman Singh ಅವತ್ತು ಅಂಥದ್ದೊಂದು ಸಾಹಸವನ್ನ ಮಾಡ್ತಾರೆ. ಈ ಕಾರಣಕ್ಕಾಗಿ ಅವರಿಗೆ ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ರಾಷ್ಟ್ರಪತಿ ಭವನದಲ್ಲಿ ನೀಡಲಾಯಿತು. ಅವರಿಗೂ ಸೇರಿದಂತೆ ಒಟ್ಟು ಹತ್ತು ಮಂದಿಗೆ, ಅದರಲ್ಲಿ ಏಳು ಮಂದಿಗೆ ಮರಣೋತ್ತರವಾಗಿ, ಇನ್ನು ಮೂರು ವೀರಯೋಧರು, ಒಟ್ಟಾರೆಯಾಗಿ ಹತ್ತು ಮಂದಿಗೆ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಕೀರ್ತಿ ಚಕ್ರ ಪ್ರಶಸ್ತಿ ದೇಶದ ಎರಡನೇ ಅತ್ಯುನ್ನತ ಶೌರ್ಯ ಪ್ರಶಸ್ತಿ. ಇದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗತ್ತೆ. ಈ ರಾಷ್ಟ್ರಪತಿ ಭವನದಲ್ಲಿ ಆ ಪ್ರಶಸ್ತಿ ನೀಡುವಂತಹ ಸಂದರ್ಭದಲ್ಲಿನ ಆ ದೃಶ್ಯ ಇವತ್ತೆಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿದೆ. captain anshuman Singh ಪರವಾಗಿ ಮರಣೋತ್ತರವಾಗಿ ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ಅವರ ಪತ್ನಿಯಾಗಿರುವಂತಹ ಸ್ಮೃತಿ ಹಾಗೆ ಅವರ ತಾಯಿ ಅವತ್ತು ತೆಗೆದುಕೊಳ್ತಾರೆ. ಇನ್ನು ಇವರಿಬ್ಬರ ಲವ್ ಸ್ಟೋರಿ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಯಾವ ಪರಿಯಾದಂಥ ತ್ಯಾಗ ಅಂದ್ರೆ ಹೆಣ್ಣುಮಗಳದಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಇಬ್ರು ಕೂಡ ಕಾಲೇಜಿನಲ್ಲಿ ಓದುವಂತ ಸಂದರ್ಭದಲ್ಲಿ ಪರಸ್ಪರ ಪರಿಚಯ ಆಗತ್ತೆ. ಸ್ಮೃತಿಯವರೇ ಹೇಳ್ಕೊಳ್ತಾರೆ, ಕ್ಯಾಪ್ಟನ್ ಅಂಶುಮಾನ್ ಸಿಂಗ್ರ ಆ ಲವಲವಿಕೆ, ಆ ಉತ್ಸಾಹ, ಆ ಆಕ್ಟಿವ್ ಆಗಿ ಇರ್ತಿದ್ರಲ್ಲ, ಅದೆಲ್ಲವನ್ನು ಕೂಡ ನೋಡಿ ಇವರಿಗೆ ಲವ್ ಎಟ್ ಫಸ್ಟ್ ಸೈಟ್ ಆಗ್ಬಿಡುತ್ತಂತೆ. ಅಂದ್ರೆ ಅವರ ಮೇಲೆ ಪ್ರೀತಿ ಆಗಿಬಿಡುತ್ತೆ. ಆ ಪ್ರೀತಿ ಹೆಮ್ಮರವಾಗಿ ಬೆಳೆಯೋದಿಕ್ಕೆ ಶುರುವಾಗತ್ತೆ. ಅದಾದ ಬಳಿಕ ಪರಸ್ಪರ ಇಬ್ಬರೂ ಕೂಡ ಆ ಪ್ರೀತಿ ನಿವೇದನೆಯನ್ನ ಮಾಡ್ಕೊಳ್ತಾರೆ. ಅದಾದ ಬಳಿಕ ಅವರಿಬ್ಬರ ಆ ಪ್ರೀತಿ ಹಾಗೆ ಮುಂದುವರಿತಾ ಹೋಗುತ್ತೆ. ಹೀಗಿರುವಂತಹ ಸಂದರ್ಭದಲ್ಲಿ ಅಂದ್ರೆ ಪರಿಚಯ ಆಗಿ ಪ್ರೀತಿಯಾಗಿ ಕೇವಲ ಒಂದೇ ತಿಂಗಳಿಗೆ ಆರ್ಮ್ಡ್ ಫೋರ್ಸಸ್ ಮೆಡಿಕಲ್ ಕಾಲೇಜ್ಗೆ anshuman Singh ಹೊರಟೋಗ್ಬಿಡ್ತಾರೆ. ಅಂದ್ರೆ ಅಲ್ಲಿಗೆ ಆಯ್ಕೆ ಆಗ್ತಾರೆ. ಹೀಗಾಗಿ anshuman Singh ಹೊರಟೋಗಿ ಬಿಡ್ತಾರೆ. ಅಂದ್ರೆ ಪರಸ್ಪರ ಇವರಿಬ್ರು ಕೂಡ ಓಡಾಡಿದ್ದು ಕೇವಲ ಒಂದು ತಿಂಗಳು ಮಾತ್ರ, ಅದು ಕೂಡ ಹೊಸ ಪರಿಚಯ, ಹೊಸ ಪ್ರೀತಿಯ ಸಂದರ್ಭದಲ್ಲಿ. ಅದಾದ ಬಳಿಕ ಇವರಿಬ್ಬರಿಗೂ ಕೂಡ ಭೇಟಿಗೆ ಅವಕಾಶ ಸಿಕ್ಕಿದ್ದು ತೀರಾ ತೀರಾ ಕಡಿಮೆ. ಹೆಚ್ಚು ಕಡಿಮೆ ಎಂಟು ವರ್ಷಗಳ ಕಾಲ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಇವರಿಬ್ಬರದ್ದು ಕೂಡ. ಭೇಟಿ ಕೇವಲ ಆಗಾಗ ಮಾತ್ರ. ಯಾಕಂದ್ರೆ ಆರ್ಮಿಯ ಕೆಲಸ ಹೇಗಿರುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಹೀಗಾಗಿ ಅದರಲ್ಲಿ ಕಂಪ್ಲೀಟ್ ಆಗಿ captain anshuman Singh ಮುಳುಗೋಗಿ ಬಿಡ್ತಾರೆ. ಹೀಗಾಗಿ ಇಬ್ಬರು ಭೇಟಿಯಾಗಿದ್ದು ತೀರಾ ತೀರಾ ಕಡಿಮೆ. ಕೊನೆಯದಾಗಿ ಈ ಸುದೀರ್ಘ ಎಂಟು ವರ್ಷದ ಪ್ರೀತಿಯ ಬಳಿಕ ಇಬ್ಬರು ಕೂಡ ಮದುವೆ ಆಗುವಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅಂತಿಮವಾಗಿ ಮದುವೆ ಆಗ್ತಾರೆ. ಮದುವೆಯಾಗಿ ಹೆಚ್ಚು ಕಡಿಮೆ ಎರಡು ತಿಂಗಳು ಮಾತ್ರ ಒಟ್ಟಿಗೆ ಇಬ್ಬರು ಕೂಡ ಖುಷಿ ಖುಷಿಯಾಗಿ ಇರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ captain anshuman Singh ಸಿಯಾಚಿನ್ಗೆ ಹೋಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಅವರು ಸಿಯಾಚಿನ್ಗೆ ಶಿಫ್ಟ್ ಆಗುವಂತ ಪರಿಸ್ಥಿತಿ, ಸಿಯಾಚಿನ್ಗೆ ಹೋಗ್ತಾರೆ. ಅದಾದ ಬಳಿಕ ಇವರಿಬ್ಬರು ಭೇಟಿಯಾಗೋದಿಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಮದುವೆಯಾಗಿ ಕೇವಲ ಐದು ತಿಂಗಳಾಗಿತ್ತಷ್ಟೇ. ಹದಿನೆಂಟನೇ ತಾರೀಕು, ಜುಲೈ ಹದಿನೆಂಟನೇ ತಾರೀಕು captain anshuman Singh ಪತ್ನಿಗೆ ಕಾಲ್ ಮಾಡಿರ್ತಾರಂತೆ. ಆಗ ಇಬ್ಬರು ಕೂಡ ಫ್ಯೂಚರ್ನ ಬಗ್ಗೆ, ಅಂದ್ರೆ ತಮ್ಮ ಭವಿಷ್ಯ ಹಾಗಿರಬೇಕು ಹೀಗಿರಬೇಕು ಅಂತ ಸುದೀರ್ಘ ಅವಧಿಯವರೆಗೆ ಚರ್ಚೆ ಮಾಡಿರ್ತಾರೆ. ಆದ್ರೆ ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಅಂಶುಮಾನ್ ಸಿಂಗ್ರ ಪತ್ನಿ ಸ್ಮೃತಿಗೆ ಒಂದು ಕರೆ ಬರುತ್ತೆ. ಬೆಳಗ್ಗೆ ಬೆಳಗ್ಗೆ ಕರೆ ಬರ್ತಿದ್ದ ಹಾಗೆ, ರಿಸೀವ್ ಮಾಡ್ತಿದ್ದ ಹಾಗೆ ಆ ಕಡೆಯಿಂದ ಹೇಳ್ತಾರೆ, ನಿಮ್ಮ ಗಂಡ ನೋ ಮೋರ್, ದೇಶಕ್ಕೋಸ್ಕರ ಹುತಾತ್ಮರಾಗ್ಬಿಟ್ಟಿದ್ದಾರೆ, ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿಬಿಟ್ಟಿದ್ದಾರೆ ಅಂತ. ಸ್ಮೃತಿ ಪರಿಸ್ಥಿತಿಯನ್ನ ಆ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋದಿಕ್ಕೂ ಸಾಧ್ಯವೇ ಇಲ್ಲ ನೋಡಿ. ಪರಿಚಯಾಗಿ ಕೇವಲ ಒಂದು ತಿಂಗಳು ಮಾತ್ರ ಇಬ್ಬರು ಒಟ್ಟೊಟ್ಟಿಗೆ ಓಡಾಡಿದ್ರು. ಅದಾದ ಬಳಿಕ ಎಂಟು ವರ್ಷಗಳ ಕಾಲ ಸುದೀರ್ಘ ಪ್ರೀತಿ, ಭೇಟಿಯಾಗಿದ್ದು ತೀರಾ ತೀರಾ ಕಡಿಮೆ. ಮದುವೆಯಾಗಿ ಬರೀ ಐದೇ ತಿಂಗಳು ಆಗ್ಲೂ ಕೂಡ ಒಟ್ಟಿಗೆ ಇದ್ದಿದ್ದು ಬರೀ ಎರಡು ತಿಂಗಳು ಮಾತ್ರ. ಅದಾದ ಬಳಿಕ ಭೇಟಿಗೆ ಅವಕಾಶವೇ ಸಿಕ್ಕಿರ್ಲಿಲ್ಲ. ಒಟ್ಟಾರೆಯಾಗಿ ಅವರ ಸುದೀರ್ಘ ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಆ ರಿಲೇಶನ್ಶಿಪ್ ಇತ್ತಲ್ಲ, ಅದರಲ್ಲಿ ಭೇಟಿಯಾಗಿದ್ದು ಅಬ್ಬಬ್ಬ ಅಂದ್ರೆ ಒಂದು ಮೂರು ತಿಂಗಳು ಒಟ್ಟಿಗೆ ಇದ್ದಿದ್ದಷ್ಟೇ. ಅದಾದ ಬಳಿಕ ಹೆಚ್ಚು ಅವರಿಗೆ ಒಟ್ಟಿಗೆ ಇರೋದಕ್ಕೆ ಅವಕಾಶ ಸಿಗ್ಲಿಲ್ಲ.
ಬರೀ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ವಯಸ್ಸಿನ ಆಸುಪಾಸಿಗೆ ಗಂಡನನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇಂತಹ ತ್ಯಾಗದ ಕತೆಗಳು ಎಷ್ಟು ಇದ್ದಾವೋ ಗೊತ್ತಿಲ್ಲ. ಆದ್ರೆ ನಾವು ಮಾತ್ರ ಸೇನೆಗೆ ಸಂಬಂಧಪಟ್ಟ ಹಾಗೆ, ಸೈನಿಕರಿಗೆ ಸಂಬಂಧಪಟ್ಟ ಹಾಗೆ ನಾಲಿಗೆ ಹರಿಬಿಡ್ತಿರ್ತೀವಿ, ಬಾಯಿಗೆ ಬಂದ ಹಾಗೆ ಮಾತಾಡ್ತಿರ್ತೀವಿ. ಬಂಧುಗಳೇ, ಶ್ರೀಮಂತ ಕುಟುಂಬ, ಒಳ್ಳೆ ಎಜುಕೇಶನ್ ಎಲ್ಲವೂ ಕೂಡ ಇತ್ತು. ಹೀಗಿದ್ದು ಪ್ರಾಣ ಹೋಗಬಹುದು, ಮುಂದೊಂದಿನ ಅಪಾಯ ಎದುರಾಗಬಹುದು, ನನ್ನ ಕುಟುಂಬ ನಮ್ಮನ್ನ ಕಳ್ಕೊಳ್ಳಬಹುದು ಅನ್ನೋದು ಗೊತ್ತಿದ್ದೂ ಕೂಡ ಸೇನೆಗೆ ಸೇರಿ ಹುತಾತ್ಮರಾಗೋದಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಅದಕ್ಕೆ ಗುಂಡಿಗೆ ಬೇಕು, ಅದಕ್ಕೆ ವಿಶೇಷವಾದಂಥ ಧೈರ್ಯ ಬೇಕು, ಈ ದೇಶದ ಮೇಲೆ ಪ್ರೀತಿ ಬೇಕು, ದೇಶಕ್ಕೋಸ್ಕರ ಏನಾದರೂ ಮಾಡ್ತೀನಿ ಎನ್ನುವಂಥ ಆ ಹಂಬಲ ಇರಬೇಕಾಗತ್ತೆ. ಬಂಧುಗಳು, ಇದೆಲ್ಲವನ್ನು ಕೂಡ ನೋಡಿದಾಗ ಬಹಳ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಇವರೇನೋ ಗಡಿಯಲ್ಲಿ ನಿಂತ್ಕೊಂಡು ದೇಶವನ್ನ ಕಾಯ್ತಿದ್ದಾರೆ, ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಿದ್ದಾರೆ. ಆದರೆ ದೇಶದ ಒಳಗಡೆ ಏನ್ ನಡೀತಿದೆ? ನಮ್ಮ ರಾಜಕಾರಣಿಗಳು ಅನಿಸಿಕೊಂಡಂಥವರು ಆಡಿದ್ದೇ ಆಟ ಆಗಬಿಟ್ಟಿದೆ. ರಾಜಕಾರಣಿಗಳು ನಾಚಿಕೆ, ಮಾನ, ಮರ್ಯಾದೆ ಇಲ್ಲದೆ ಇಡೀ ದೇಶವನ್ನೇ ದೋಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅವರೇನೋ ಗಡಿ ಕಾದು ದೇಶವನ್ನ ರಕ್ಷಿಸ್ತಿದ್ದಾರೆ, ಅದರ ಒಳಗಿರುವಂತ ಇಂತಹ ಹುಳುಗಳು ದೇಶವನ್ನೇ ಕೊರೆಯುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹೀಗಾಗಿ ಒಮ್ಮೊಮ್ಮೆ ಅನ್ಸುತ್ತೆ, ಈ ಹುತಾತ್ಮ ಯೋಧರ ಪ್ರಾಣ ತ್ಯಾಗ ಇದೆಯಲ್ಲ, ಈ ರೀತಿಯಾಗಿ ವೇಸ್ಟ್ ಆಗ್ತಿದೆಯಲ್ಲ ಅನ್ನೋದು ಬೇಸರದ ಸಂಗತಿ. ಮುಂದುಗಡೆ ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.